ಆತ್ಮೀಯ ಸ್ನೇಹಿತರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದವ್ರು ನಾವು. ಅವರ ಕೆಲವು ದೋಷಗಳನ್ನು ನೇರವಾಗಿ ಅವ್ರಿಗೆ ನಾನು ಹೇಳಿದೆ, ಇಂತಿಂಥ ತಪ್ಪುಗಳು ನೀವು ಮಾಡ್ತಾ ಇದ್ದೀರಿ, ಇದು ಒಳ್ಳೇದಲ್ಲ, ನಮ್ಗೆ ಇನ್ನೊಬ್ಬ ಯಡಿಯೂರಪ್ಪ ಸಿಗೋದಿಲ್ಲ ಅಂತಂಥ ಸಂದರ್ಭದಲ್ಲಿ ಅವರು ಒಂದು 3-4 ಸಾರಿ ನಾನು ಹೇಳಿದಂಥ ಸಂದರ್ಭದಲ್ಲಿ, ಯಾಕಂದರೆ ಯಡಿಯೂರಪ್ಪನವರ ಬಗ್ಗೆ ಆಪಾದನೆ ಬಂದಿದ್ದು ನಮಗೆ ಸಮಾಧಾನ ಆಗ್ತಿರ್ಲಿಲ್ಲ, ನಮಗೆ ನೋವಾಗೋದು. ಕೊನೆ ಅವ್ರು ಹೇಳಿದ್ರು, ನಾನು ವೈಯಕ್ತಿಕ ವಿಚಾರಗಳಪ್ಪ, ಇದ್ರ ಬಗ್ಗೆ ನೀವು ತಲೆ ಹಾಕಬಾರ್ದು ಅಂತ. ಅಲ್ಲಿಂದ ನಾನು ಸರ್ಕೊಂಡೆ, ನಂಬರ್ 1. ನಂಬರ್ 2, ಅವ್ರು KJPಗೆ ಹೋದರು. ನಾನು ಯಾವುದೇ ಕಾರಣಕ್ಕೂ KJPಗೆ ಹೋಗಲಿಲ್ಲ. ಈ ಥರದ ಅನೇಕ ಅಂಶಗಳು ಇರ್ಬೋದು. ನನ್ನ ಮಾತು ಕೇಳ್ತಾ ಇಲ್ಲಲ್ಲ. ನಾನು ಈ ಪಕ್ಷ ಕೊಟ್ಟಂತಹ ಸಂಸ್ಕಾರದಿಂದ ಈ ಸಂಘಟನೆಗೆ ನಿಷ್ಠೆಯಾಗಿ ಬಂದೆ ವಿನಃ ಯಾವುದೇ ವ್ಯಕ್ತಿ ಪರವಾಗಿ ನಾನು ಹೋಗಲಿಲ್ಲ. ಅದು ಅವ್ರ ಬೇಸರ ಆಗಿರ್ಬೋದು.
ಸರ್, 18
ಯಡಿಯೂರಪ್ಪನವ್ರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನೋವನ್ನು ಅನುಭವಿಸ್ಕೊತಾ ಇದ್ದಾರೆ. ಅವ್ರ ಧ್ವನಿ ಆಗ್ಬೇಕಲ್ಲ, ನಾನು ಅದನ್ನ ನಾಳೆ ಚಿಂತೆ ಮಾಡ್ತೇನೆ. ನಾನು ಈಗಲೇ ಯಾವುದೂ ಹೇಳಲ್ಲ. ನಾನು ಈಗಲೂ ಕೂಡ ಇನ್ನೂ ಹೇಳ್ತಾ ಇದ್ದೀನಿ. ನನಗೆ ಈಗ ತಾನೇ ರಾಧಾ ಮೋಹನ್ ಅಗರ್ವಾಲ್, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್, ಅವರು ನನಗೆ ಈಗ ಒಂದು 10 ನಿಮಿಷ ಕೆಳಗೆ ಫೋನ್ ಮಾಡಿದ್ರು. ನಿಮ್ಮ ಮಗನಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟ್ನ ಕೊಡ್ತೇನೆ, ಕೇಂದ್ರದ ನಾಯಕರ ಹತ್ರ ಮಾತಾಡಿದ್ವಿ, ಕಾಂತೇಶಿಗೆ ನಾಳೆ ಬರುವಂಥ ಗ್ರಾಜ್ಯುಯೇಟ್ ಚುನಾವಣೆ ನಿಲ್ಲಿಸ್ತೀವಿ, ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾನು ಯಾವುದೂ ಇನ್ನೂ ಅವ್ರಿಗೆ ಪ್ರಾಮಿಸ್ ಮಾಡಿಲ್ಲ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ಅಲ್ಲ, ನಾನು ಜಾತಿ ನಾಯಕ ಎಂದೂ ಆಗಲಿಲ್ಲ, ಅದು ನನಗೆ ಒಂದು ಹೆಮ್ಮೆ. ಹಿಂದುತ್ವದ ವಿಚಾರವನ್ನು ಪ್ರತಿಪಾದನೆ ಮಾಡಿದ್ದೀನಿ, ಅದು ನನಗೆ ಹೆಮ್ಮೆ. ಆದರೆ ಇದು ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಇನ್ನೂ ನನಗೆ ಅನಿಸ್ತಾ ಇಲ್ಲ. ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ. ಯಾವುದೇ ಕಾರಣಕ್ಕೂ ಚುನಾವಣೆ ಸ್ಪರ್ಧೆ ಮಾಡಲ್ಲ. ನಾನು MLA ಆಗಿದ್ದೀನಿ, ಈಗ ಮಾಜಿ ಮುಖ್ಯಮಂತ್ರಿ ಅಂಥೇಳಿ ನನ್ನ ಹೆಸರು, ನನ್ನ ಮಗನ ಹೆಸರನ್ನೇ ಅವರು ಚುನಾವಣಾ ಸಮಿತಿನಲ್ಲಿ ಹೇಳಿದರು. ಕಾಂತೇಶನ ಹಾವೇರಿ ಕ್ಷೇತ್ರ ನಿಲ್ಲಿಸಿ ಅಂತ ಅವರೇ ಹೇಳಿದರು. ಮತ್ತು ಇನ್ನೊಂದು ಅವ್ರು ಹೇಳಿದ್ರು, ದೆಹಲಿನಲ್ಲಿ ಚುನಾವಣಾ ಸಮಿತಿಯಲ್ಲೂ ಕೂಡ ನಾನೇ ಮತ್ತೆ ಕಾಂತೇಶನ ಹೆಸರು ಹೇಳಿದ್ರು ಅಂತಂದ್ರೆ, ಆಗ ಬಸವರಾಜ ಬೊಮ್ಮಾಯಿ ಯಾಕೆ ಒತ್ತಾಯ ಮಾಡಿ ನಿಲ್ಲಿಸ್ತಾ ಇದ್ದಾರೆ? ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು, ಪ್ರವೀಣೋ, ನಳಿನ್ ಕುಮಾರ್ ಕಟೀಲೋ, ಪ್ರತಾಪ್ ಸಿಂಹನೋ, ನಾನು, ನಾವೆಲ್ಲರೂ ಕೂಡ ಯತ್ನಾಳ್ಗಂತೂ ಹಿಂದುತ್ವದ ಪರವಾಗಿ ಯಾರು ಮಾತಾಡ್ತಿದ್ದಾರೆ ಅಂಥವ್ರನ್ನೆಲ್ಲರೂ ಕೂಡ ಒಂದು ರೀತಿಯ ತೊಂದರೆ ಕೊಟ್ಟು, ಸಂಘ ನಿಷ್ಠೆ ಇದ್ದಂಥ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟು ಪಕ್ಕಕ್ಕೆ ಸರಿಸಂಥ ಪ್ರಯತ್ನವನ್ನ ಮನೆ ಯಡಿಯೂರಪ್ಪನವ್ರು ಮಾಡ್ತಾ ಇದ್ದಾರೆ ಅಂತ ಭಾವನೆ ಬಹಳ ಜನಕ್ಕೆ ಬಂದಿದೆ.
ಬಿಟ್ಟು ಅಂತ.
ಶೋಭಂದ ಯಾರ ಕೈಲಿತ್ತು? ಬಸವರಾಜ ಬೊಮ್ಮಾಯಿ ನನಗೇ ಬೇಡ ಅಂತ ಹೇಳಿದ್ರು. ಎಲ್ಲಿ ಹೇಳಿದ್ರು? ಕರ್ನಾಟಕ ರಾಜ್ಯದ ಚುನಾವಣಾ ಸಮಿತಿನಲ್ಲಿ ನಾನು ಕೂತಂಥ ಸಂದರ್ಭದಲ್ಲಿ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಚುನಾವಣೆ ಸ್ಪರ್ಧೆ ಮಾಡಲ್ಲ, ನಾನು MLA ಆಗಿದ್ದೀನಿ, ಈಗ ಮಾಜಿ ಮುಖ್ಯಮಂತ್ರಿ ಅಂಥೇಳಿ ನನ್ನ ಹೆಸರು, ನನ್ನ ಮಗನ ಹೆಸರನ್ನೇ ಅವರು ಚುನಾವಣಾ ಸಮಿತಿನಲ್ಲಿ ಹೇಳಿದರು. ಕಾಂತೇಶನ ಹಾವೇರಿ ಕ್ಷೇತ್ರದಲ್ಲಿ ನಿಲ್ಲಿಸಿ ಅಂತ ಅವರೇ ಹೇಳಿದರು. ಮತ್ತು ಇನ್ನೊಂದು ಅವ್ರು ಹೇಳಿದರು, ದೆಹಲಿನಲ್ಲಿ ಚುನಾವಣಾ ಸಮಿತಿಯಲ್ಲೂ ಕೂಡ ನಾನೇ ಮತ್ತೆ ಕಾಂತೇಶನ ಹೆಸರನ್ನು ಹೇಳಿದ್ದು ಅಂತಂದ್ರೆ, ಹಾಗೆ ಬಸವರಾಜ ಬೊಮ್ಮಾಯಿ ಯಾಕೆ ಒತ್ತಾಯ ಮಾಡಿ ನಿಲ್ಲಿಸ್ತಾ ಇದ್ದಾರೆ? ನನಗೆ 6 ತಿಂಗಳು ವರ್ಷದ ಕೆಳಗೇನೆ ಅವನು ಓಡಾಟ ಮಾಡಬೇಕು ಅಂತ ಹೇಳಿದಾಗ ಅನೇಕ ಹಿರಿಯರ ಹತ್ರ ಮಾತಾಡಿದ್ದೆ, ಓಡಾಡಲಿ ಅಂತ ಹೇಳಿದರು. ಯಡಿಯೂರಪ್ಪನವ್ರ ಹತ್ರ ಹೋಗಿ ಮಾತಾಡಿದಾಗ ಇದು ನನಗೆ ಹೇಳಿದ್ರು, ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನಿನ್ನ ಮಗ ಟಿಕೆಟೂ ಕೊಡಿಸ್ತೀನಿ, ನಾನು ಹಾವೇರಿ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿ ಇವತ್ತು ಮೋಸ ಮಾಡಿದ್ದಾರೆ. ಸಂಗ್ರಹ ಮಾಡಿ ಪಕ್ಷವನ್ನು ಉಳಿಸೋದಕ್ಕೋಸ್ಕರ ನೀವು ನಿಂತ್ಕೋಬೇಕು ಅಂತ ಎಲ್ಲರೂ ಹೇಳ್ತಿರೋದು. ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಸಿಕ್ಕೊಂಡಿದೆ, ಇದರಿಂದ ಪಾರ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರೆಲ್ಲರೂ ಹೇಳ್ತಾರೆ, ನೀವು ಇಂಡಿಪೆಂಡೆಂಟಾಗಿ ನಿಂತ್ಕೋಬೇಕು, ನಿಂತ್ಕೊಂಡು ಗೆದ್ದು ಕೇಂದ್ರದ ನಾಯಕರು ಅರ್ಥ ಆಗುತ್ತೆ. ಈ ಚುನಾವಣೆ ಅಕಸ್ಮಾತ್ ನಾನು ನಿಂತರೆ ಯಾಕೆ ನಿಂತೆ, ಈಶ್ವರಪ್ಪನಂತ ನಿಷ್ಠಾವಂತ ಕಾರ್ಯಕರ್ತ ಯಾಕೆ ನಿಂತ ಅಂತ ಅಂದ್ಕೊಂಡು ಇಡೀ ರಾಜ್ಯದ ಎಲ್ಲ ನಮ್ಮ ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲ ಹಿರಿಯರು ಫೋನ್ ಮಾಡ್ತಾ ಇದ್ದಾರೆ, ನೊಂದಿರೋರು. ಒಂದು ಕುಟುಂಬದ ಕೈಲಿ ಹಾಕೊಟ್ರು ಪಕ್ಷವನ್ನು, ಅವರೇ ಹಂಗಾರೆ ನಾಯಕರ, ಅವರೇ ಲಿಂಗಾಯತ ನಾಯಕರ, ಬೇರೆ ಲಿಂಗಾಯತ ನಾಯಕರುಗಳು ಇಲ್ವಾ? ಈ ಅಂಶಗಳೆಲ್ಲವೂ ಕೂಡ ಪ್ರಶ್ನೆಗಳು ಕೇಳ್ತಾರೆ. ಇದಕ್ಕೆಲ್ಲವೂ ಉತ್ತರ ನಾನು ಹೇಳ್ತೀನಲ್ಲ, ನಾಡ್ದು ಸಭೆಯ ನಂತರ ನಿಮಗೆ ತಿಳಿಸ್ತೇನೆ. ಮಾನ್ಯ ಯಡಿಯೂರಪ್ಪನವರು ಹಾವೇರಿ ಲೋಕಸಭಾ ಟಿಕೆಟಿನ ಬಗ್ಗೆ ನಾನು ನನ್ನ ಮಗ ಅವ್ರ ಮನೆಗೆ ಹೋದಾಗ, ಕಾಂತೇಶ್ ಹೋದಾಗ, ನಾನು ಖಂಡಿತ ಲೋಕಸಭಾ ಟಿಕೆಟನ್ನು ಹಾವೇರಿಯಿಂದ ಕಾಂತೇಶಿಗೆ ಕೊಡಿಸ್ತೇನೆ, ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ನಾನೇ ಓಡಾಟ ಮಾಡಿ ಅವನು ಗೆಲ್ಲಿಸ್ತೇನೆ ಅನ್ನೋಂಥ ಮಾತನ್ನು ಹೇಳಿ ಅವನು ಹಾವೇರಿ ಗದಗ ಜಿಲ್ಲೆಗಳಲ್ಲಿ ಸಾಕಷ್ಟು ಸಮಯವನ್ನು ಓಡಾಟ ಮಾಡಿದ್ದ. ಆ ಎಲ್ಲ ಜನರು ಕೂಡ ಅವನ ವಿಶ್ವಾಸ ಗಳಿಸಿದ್ದ. ಆ ಭಾಗದ ಎಲ್ಲ ಸಾಧು ಸಂತರು ಕೂಡ, ಮಠಾಧಿಪತಿಗಳು ಕೂಡ ಆಶೀರ್ವಾದ ಮಾಡಿದರು, 100ಕ್ಕೆ 100 ನಾವು ಗೆಲ್ಲಿಸ್ಕೊಡ್ತೀವಿ ಅಂತ. ಈಗ ಯಡಿಯೂರಪ್ಪನವರು ಅವ್ರ ಮಾತು ನಂಗೆ ನಡ್ಕೊಳ್ಳಿಲ್ಲ, ಅನ್ಯಾಯ ಮಾಡಿದ್ರು. ಹಾಗಾಗಿ ಈಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ನನಗೆ ತುಂಬ ಒತ್ತಡ ಬರ್ತಾಯಿದೆ, ನೀವು ನಿಂತ್ಕೊಂಡಿದ್ದೀರಿ, ನಿಂತ್ಕೋಬೇಕು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ, ಯಡಿಯೂರಪ್ಪನವ್ರ ಮಗನ ವಿರುದ್ಧ ನಿಂತ್ಕೋಬೇಕು, ನಾವು ಗೆಲ್ಲಿಸ್ಬಿಡ್ತೀವಿ ನಾವೆಲ್ಲರೂ ಕೂಡ ಅಂತ ಮಾತುಗಳು ಹೇಳ್ತಾ ಇದ್ದಾರೆ. ನಾನು ನರೇಂದ್ರ ಮೋದಿಯವರ ಅಭಿಮಾನಿ. ನಮ್ಮ ದೇಶದ ವಿಶ್ವದ ನಾಯಕ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಅಪೇಕ್ಷೆ ಪಡ್ತಾರೋದ್ರಲ್ಲಿ ನಾನು ಒಬ್ಬ. ಹಾಗಾಗಿ ಅವರೆಲ್ಲರ ಅಭಿಮಾನವನ್ನು ಕಂಡು ಯಾರ್ಯಾರು ಇವತ್ತು ನನಗೆ ಒತ್ತಾಯ ಮಾಡ್ತಾ ಇದ್ದಾರೋ ಚುನಾವಣೆ ನಿಲ್ಲಬೇಕು ಅಂತ, ಅವರೆಲ್ಲರೂ ಕೂಡ ನನ್ನ ಅಭಿಮಾನಿಗಳು ಹೌದು, ನರೇಂದ್ರ ಮೋದಿ ಅಭಿಮಾನಿಗಳು ಹೌದು. ಅವರೆಲ್ಲ ಹೇಳೋದೇನು, ನಾವು ಚುನಾವಣೆ ನಿಮ್ಮನ್ನು ಗೆಲ್ಲಿಸ್ತೇವೆ, ಮತ್ತೆ ಹೋಗಿ ನರೇಂದ್ರ ಮೋದಿಗೆ ನೀವು ಬೆಂಬಲ ಕೊಡಿ, ಅವ್ರು ಪ್ರಧಾನಮಂತ್ರಿ ಮಾಡೋಕ್ಕೆ ನೀವು ಕೈ ಎತ್ತಿ ಲೋಕಸಭಾ ಸದಸ್ಯರಾಗಿ, ಈ ಮಾತುಗಳು ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಇನ್ನೂ ಇಂಡಿಪೆಂಡೆಂಟ್ ನಿಲ್ಲಬೇಕು ಬೇಡೋ, ಅವ್ರ ಜೊತೆಗೆ ಒಂದು ಸಭೆ ಮಾಡ್ತಾಯಿದ್ದೀನಿ ನಾಡಿದ್ದು.
15ನೇ ತಾರೀಕು ಶುಕ್ರವಾರ ಸಂಜೆ 5 ಗಂಟೆಗೆ ಶಿವಮೊಗ್ಗದ ಬಣಜಾರ್ ಭವನದಲ್ಲಿ, ಬಾಲರಾಜರ ಸಂಸ್ಥೆ ಬಣಜಾರ್ ಭವನದಲ್ಲಿ ಒಂದು ಸಭೆ ಮಾಡ್ತಿದ್ದೇನೆ. ಎಲ್ಲ ಸಮಾಜದ ಪ್ರಮುಖರು, ಎಲ್ಲ ಹಿರಿಯರು, ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಅವತ್ತು ಆ ಸಭೆಯಲ್ಲಿ ಬಂದು ಸೇರ್ತಾ ಇದ್ದಾರೆ. ಅವರೆಲ್ಲರ ಸಲಹೆ ಏನು ಕೊಡ್ತಾರೆ, ಆ ಸಲಹೆ ಮೇಲೆ ನಾನು ಮುಂದಿನ ತೀರ್ಮಾನವನ್ನು ನಾನು ತಗೊಳ್ತೇನೆ.